Sonal ಅವರು ಮುದ್ದಿನ ಗೊಂಬೆಯಾಗಿ ಅವ್ರ ಸಿನಿಮಾಗಳಲ್ಲಿ ಕಾಣಿಸ್ತಾರೆ. ಇವತ್ತು ಈ ಸಿನಿಮಾದ ಗೊಂಬೆಯನ್ನ ಪರಿಚಯ ಮಾಡೋದಕ್ಕೆ ಇಷ್ಟು ಪ್ರೀತಿಯಿಂದ ಬಂದಿದ್ದೀರಾ, thank you ಹೇಳ್ತಾ ಹಾಡು ಲಾಂಚ್ ಮಾಡಿಕೊಟ್ರಿ. ಹಾಡು ಹೇಗೆ ಅನ್ನಿಸ್ತು ಸೋನಲ್ ಅವರೇ?
I am sure ಇವಾಗ ಮನೆಗೆ ವಾಪಸ್ ಹೋಗ್ತಿರುವಾಗ ಇದೇ ಸಾಂಗ್ ಲೂಪಲ್ಲಿರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹುಡುಗಿರ್ಗೂ ಒಂದು ಫೀಲ್ ಗುಡ್ ಸಾಂಗ್ ಅಂತ ಬೇಕಿತ್ತು, we got it. ಅಂದರೆ we feel so happy, ಸಖತ್ ನಾವೇ ಬ್ಲಶ್ ಆಗ್ತೀವಿ ಅಲ್ವಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಆ್ಯಂಡ್ ಆಲ್ಸೋ ಅವ್ರ ಸಾಂಗ್ಸ್ ಕೇಳ್ಕೊಂಡು, ನವೀನ್ ಅವ್ರ ಸಾಂಗ್ಸ್ ಕೇಳ್ಕೊಂಡು ಬಂದಿದ್ದೀವಿ. ಬಟ್ ನಾನು ಅಲ್ಲೇ ಕೂತ್ಕೊಂಡು ಹೇಳ್ತಿದ್ದೆ, ಅವ್ರ ಆನ್ ಸ್ಕ್ರೀನ್ ಪ್ರೆಸೆನ್ಸ್ ಎಷ್ಟು ಪಾಸಿಟಿವ್ ಆಗಿ ಕಾಣಿಸ್ತಿತ್ತು ಅಂದರೆ, you look very good on screen and ತುಂಬ ಪಾಸಿಟಿವಿಟಿ ಕಾಣಿಸಿದೆ ನವೀನ್ ಅವರೇ. Congratulations, all the best. And ವರ್ಷ ಅವ್ರಿಗೂ ಒನ್ಸ್ ಅಗೇನ್ ಹಾರ್ಟಿಲಿ welcome ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ. ಇಲ್ಲಿಂದ ಒಂದು ಬ್ಯೂಟಿಫುಲ್ ಜರ್ನಿ ಇದೆ, ಅದನ್ನು ಎಂಜಾಯ್ ಮಾಡಿ ಆ್ಯಂಡ್ ಇನ್ನೂ ತುಂಬ ಸಿನಿಮಾಗಳು ಮಾಡಿ. ಆಲ್ಸೋ ಒಂದು ಫಸ್ಟ್ ಸಿನಿಮಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗ್ ಸಿಕ್ಕಿದೆ, you are very lucky. <laughs> ತುಂಬ it's a very beautiful song. And also to the captain, ನಮ್ಮ ಯಾವುದೇ ಸಿನಿಮಾಗೆ ಪಿಲ್ಲರ್ಸ್ are very important, ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಸರ್. ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೂ ಒಳ್ಳೇದಾಗಲಿ. I think ನೀವಿದ್ರೇ ನಾವು ಆ್ಯಸ್ ಆರ್ಟಿಸ್ಟ್ ಕೆಲಸ ಮಾಡ್ಬೋದು, ನಮ್ಮ ಕೆಲಸ ಸಿಗೋದು. ಸೊ ಇದು ಇಡೀ ತಂಡಕ್ಕೆ all the best and once again congratulations, and the song is amazing. Thank you.
Sonal ಅವರೇ, ಒಂದೇ ಒಂದು ನಿಮಿಷ ಇಲ್ಲಿ ಬನ್ನಿ ಮೇಡಮ್. ಎಲ್ಲ ಹೆಣ್ಮಕ್ಳಿಗೂ ಹೊಗಳಿಸ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ಈ ಥರ ಎಲ್ಲ ಲೈನ್ ಕೇಳಿದ್ರೆ ಬ್ಲಶ್ ಆಗೋದು ಗ್ಯಾರಂಟಿ. ತರುಣ್ ಸರ್ ಅವರು ನಿಮ್ಗೆ ಇಲ್ಲಿ ತನಕ ಕೊಟ್ಟಿರುವಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಸೋನಲ್ ಅವರೇ?
ಅವ್ರಿಗೆ ಆಪ್ಷನ್ ಇಲ್ಲ, ಎವ್ರಿ ಡೇ ಏನಾದರೂ ಹೇಳ್ತಾ ಇರಬೇಕು ಅವರು.
ಒಂದೇ.
ಇವಾಗಲೇ ಏನೋ ಜನರಲಿ ನಮಗೆ ನಾನು ರೆಡಿ ಆಗಿದ ತಕ್ಷಣ ಅವ್ರು ಯಾವುದೋ ಮೀಟಿಂಗಲ್ಲಿದ್ರು, ಇವಾಗ ನಾನು ಒಳಗಡೆ ಹೋಗಿ ಹೇಳಿ ಚೆನ್ನಾಗಿ ಕಾಣ್ತೀನ ಇಲ್ವಾ ಹೇಳಿ. So he doesn't have an option, he has to compliment me.
ಇವತ್ತು ಅವ್ರು ನಿಮಗೆ ಕೊಟ್ಟಿರೋ ಕಾಂಪ್ಲಿಮೆಂಟ್ ಏನು?
You look beautiful ಅಂತ.
ಈಗಲೂ ಬ್ಲಶ್ ಆಗೋದು ಕಾಣಿಸ್ತಾ ಇದೆ.
ಅಲ್ಲ, ಅದೇ ಅಲ್ಲಿ ನಿಂತ್ಕೊಂಡು ಅನಿಲ್ ಅವರು ಹೇಳ್ತಾ ಇದ್ರು, ಇವಾಗ ಮನೆಗೆ ಹೋಗಿ ಫಸ್ಟ್ ಈ ಸಾಂಗ್ ಅವ್ರು ಡೆಡಿಕೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹೇಳಿ the song is for you ಅಂತ ಹೇಳ್ಬೇಕು ಅವರು ಅಷ್ಟೇ. So I go home and do that.
ಹೌದು, ಇವತ್ತು ತರುಣ್ ಸರ್ ಇಂದ ಬರುವಂತ ಕಾಂಪ್ಲಿಮೆಂಟ್ ಕೈ ತೊಳೆದು ಮುಟ್ಟಂಗವಳೆ.
I hope. ನೋಡೋಣ, ನೀವು ಹೇಳ್ತಿದ್ದೀರಾ, ಮನೆಗೆ ಹೋಗಿ ನೋಡ್ತೀನಿ.
Thank you Sonal ಅವರೇ, ಇಷ್ಟು ಪ್ರೀತಿಯಿಂದ ಬಂದಿದ್ದಕ್ಕೆ.
Thank you, thank you so much.